ಹುತಾತ್ಮ ಯೋಧ ಕೆ ದೀಪಕ ಸ್ಮಾರಕದ ಬಳಿ ನಡೆದ ಸ್ವತಂತ್ರ ದಿನಾಚರಣೆ. ಸ್ವತಂತ್ರ ಸಂಗ್ರಾಮದಲ್ಲಿ ಅನೇಕ ಸ್ವತಂತ್ರ ಸೇನಾನಿಗಳು ಹುತಾತ್ಮರಾಗಿದ್ದು, ಅವರಂತೆಯೇ ತಾಣಿಗೆಬೈಲು ಗ್ರಾಮದ ಮಗನಾಗಿದ್ದ ಕೆ ದೀಪಕ್ ರವರ ಸ್ಮಾರಕದ ಅಭಿವೃದ್ಧಿ ಕಾರ್ಯ ಪ್ರಗತಿಯಲ್ಲಿದ್ದು, ಸರ್ಕಾರ ಮತ್ತು ಇನ್ನಿತರ ಸಂಘ ಸಂಸ್ಥೆಗಳವರು ಸ್ಮಾರಕದ ಅಭಿವೃದ್ಧಿಗೆ ಕೊಡುಗೆ ನೀಡುವುದರ ಮೂಲಕ ಸ್ಮಾರಕವನ್ನ ಸುಂದರವಾಗಿ ನಿರ್ಮಿಸಲು ಸಹಕಾರ ನೀಡಬೇಕು ಎಂದು ಪತ್ರಕರ್ತ ಪರಮೇಶಪ್ಪ ಹೇಳಿದರು. ಹುತಾತ್ಮ ಕೆ ದೀಪಕ್ ರವರ ಸ್ಮಾರಕದ ಬಳಿ ದೇಶದ 78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ಹುತಾತ್ಮರ ಸ್ಮಾರಕದ ಬಳಿ ಧ್ವಜಾರೋಹಣ ನೆರವೇರಿಸಲು ಅವಕಾಶ ಸಿಕ್ಕಿರುವುದು ಹೆಮ್ಮೆಯ ವಿಷಯವಾಗಿದ್ದು, ದೇಶ ರಕ್ಷಣೆಯ ಸೇವೆಯಲ್ಲಿರುವಾಗಲೇ ನಡೆದ ಅಪಘಾತದಲ್ಲಿ ಮಡಿದ ವೀರ ಯೋಧ ಕೆ ದೀಪಕ್ ದೇಶದ ಅಭಿವೃದ್ಧಿಗಾಗಿ ಅನೇಕ ಕನಸುಗಳನ್ನ ಕಂಡವರಾಗಿದ್ದು, ಅವರ ಕನಸುಗಳನ್ನ ಈಡೇರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಹುಲಿ ಪ್ರತಿಷ್ಠಾನದ ಸದಸ್ಯರಾದ ಟಿಎಸ್ ಹೇಮ್ಲಾ ನಾಯಕ್, ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿ ಜೈಲುವಾಸ ಅನುಭವಿಸುತ್ತಿದ್ದ ಗೋವಿಂದೇಗೌಡರ್ ಪತ್ನಿ ಮಾಯಮ್ಮ, ದೀಪಕ್ ರವರ ತಂದೆ ತಾಯಿಯವರಾದ ಟಿ ಕೃಷ್ಣಮೂರ್ತಿ ಹಾಗೂ ಭುವನೇಶ್ವರಿ ಮುಂತಾದವರು ಹಾಜರಿದ್ದರು. ವೀರಯೋಧ ಕೆ ದೀಪಕ್ ರವರ ಗುಣಗಾನ ಮಾಡಿದರು. ಪ್ರದೀಪ HE, NKS TV4 news, Tarikere.